ಹಲೋ ಹಾಯ್ ಗೈಸ್, ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ಎರಡು ಕೆ ಜಿ ಮಟನ್ನನ್ನು ತಗೊಂಡು ಬಂದಿದ್ದೀನಿ. ಇವತ್ತು ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು, ಕರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎರಡು ಕೆ ಜಿ ಮಟನ್ ತಂದಿದ್ದೀನಿ ವೀಕ್ಷಕರೇ. ಇದನ್ನು ಹೇಗೆ ರೀತಿ ಮಾಡಬೇಕು ಅಂತ ಎಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್ ಗೈಸ್ ವೀಕ್ಷಕರೇ, ಇದು ಒಂದು ಕೆ ಜಿ ಚಿಕನ್ನು ಫ್ರೈಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ವೀಕ್ಷಕರೇ, ಒಂದು ಮೂರು ಟೊಮೊಟೊ, ಎರಡು ಸ್ಟೀನ್ ಸ್ಪೂನು ಅಚ್ಚದ ಖಾರದ ಪುಡಿ, ನಾಲ್ಕು ಸ್ಪೂನು ಸಾಂಬಾರು ಪುಡಿ, ಒಂದೆರಡು ಚಕ್ಕೆ, ಮೂರು ಚಕ್ಕೆ ಪೀಸು, ಮೂರು ಏಲಕ್ಕಿ, ಕಾಳುಮೆಣಸು, ಲವಂಗ, ಮೂರು ಈರುಳ್ಳಿ, ಒಂದು ತೆಂಗಿನಕಾಯಿ ಉಪ್ಪು, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಕಟ್ಟು ಕರಿಬೇವಿನ ಸೊಪ್ಪು. ಇಷ್ಟೆಲ್ಲ ಸಾಮಗ್ರಿಗಳನ್ನ ಹಾಕ್ಕೊಂಡು ನಾವು ರೆಡಿಯಾಗಿ ಮಾಡ್ಕೊತಾ ಇದ್ದೀವಿ. ಈಗ ರುಬ್ಕೊಂಡು ಬರೋಕ್ಕೆ ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಚಕ್ಕೆ ಹಾಕ್ಕೊತಾ ಇದ್ದೀನಿ ಮಟನ್ ಸಾರಿಗೆ. ಸ್ನೇಹಿತರೆ, ಲವಂಗ ಹಾಕ್ಕೊಂತಾ ಇದ್ದೀನಿ, ಮಟನ್ ಸಾರಿಗೆ ಸೂಪರಾಗಿರುತ್ತೆ. ಸ್ನೇಹಿತರೆ, ಮೂರು ಏಲಕ್ಕಿ ಹಾಕ್ಕೊಂತಾ ಇದ್ದೀನಿ. ಅಂದವರೇ, ಒಂದು ಇಪ್ಪತ್ತೈದರಿಂದ ಮೂವತ್ತು ಕಾಳು ಮೆಣಸು ಹಾಕ್ಕೊಂತಾ ಇದ್ದೀನಿ. ಸ್ನೇಹಿತರೆ, ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂತಾ ಇದ್ದೀನಿ. ಸ್ನೇಹಿತರೆ, ಒಂದು ನಾಲ್ಕರಿಂದ ಐದು ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂತಾ ಇದ್ದೀನಿ. ಸ್ನೇಹಿತರೆ, ಒಂದು ಇಡೀ ಕಾಯಿ ತುರಿದಿರೋ ಅಂಥದ್ದು ಒಂದು ಇಡೀ ಕಾಯಿ ತುರಿ ಹಾಕ್ಕೊಂತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಒಂದು ಕಾಲು ಕೆ ಜಿ ಟೊಮೊಟೊ ಹಾಕ್ಕೊಂತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ಗೂ ಎರಡು ಕೆ ಜಿ ಮಟನ್ ಸೇರಿ ಮೂರು ಕೆ ಜಿಗೆ ಮೂರು ಟೊಮೊಟೊ ಹಾಕ್ಕೊಂತಾ ಇದ್ದೀನಿ. ನೋಡಿ ವೀಕ್ಷಕರೇ, ರೈತ ಬಾಂಧವರೇ, ಕುಟುಂಬಸ್ಥರೇ, ಮೂರು ಈರುಳ್ಳಿ ಕಟ್ಕೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ರುಬ್ಕೊಂಡು ಮಟನ್ನಿಗೆ ಬರ್ತೀನಿ, ನೋಡ್ತಾ ಇರಿ ವೀಕ್ಷಕರೇ, ಟೈಮ್ ಪಡುತ್ತೆ. ಹಾಯ್ ಗಾಯ್ಸ್, ನಮಸ್ಕಾರ ವೀಕ್ಷಕರೇ. ಕರಿಬೇವಿನ ಎಲೆ ಹಾಕ್ಕೊಂಡಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂತಾ ಇದ್ದೀನಿ, ಒಂದು ಮೂರು ಸ್ಟೀನ್ ಸ್ಪೂನ್ ಅಷ್ಟು. ನೋಡಿ ಸ್ನೇಹಿತರೆ, ಒಂದು ಸ್ಟೀನ್ ಸ್ಪೂನ್ ಅಷ್ಟು ಅರಿಶಿಣ ಪುಡಿ ಹಾಕ್ಕೊಂತಾ ಇದ್ದೀನಿ. ಹಾಯ್ ಗಾಯ್ಸ್ ಸ್ನೇಹಿತರೆ ಸ್ನೇಹಿತರೆ ನೋಡಿ, ಒಂದು ಕಾಲು ಕೆ ಜಿ ಕುರಿದು ನೆಣ ಹಾಕ್ಕೊಂತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕ್ಕೊಂಡಿಲ್ಲ, ಕುರಿ ನೆಣ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಹೌದು ಸ್ನೇಹಿತರೆ, ರೈತ ಬಾಂಧವರೇ, ನೋಡಿ ಇವತ್ತು ಎರಡು ಕೆ ಜಿ ಮಟನ್ನನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಫ್ರೈ ಮಾಡ್ಕೊಂಡು ಹಾಕ್ಕೊಂತಾ ಇದ್ದೀನಿ. ನೋಡಿ, ಎರಡು ಕೆ ಜಿ ಮಟನ್ ಇದೆ ಇವತ್ತು. ಯಾಕಂದರೆ ಉಗಾದಿ ಕರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ, ತುಂಬ ರುಚಿಕರ ಇರುತ್ತೆ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ಈಗ ಮಿಶ್ರಣ ಮಾಡ್ಕೊತಾ ಇದ್ದೀನಿ ಎಲ್ಲ. ಎಲ್ಲ ಮಿಶ್ರಣ ಮಾಡಿಕೊಂಡು ಮಸಾಲ ಕೂಡಿಸ್ಕೋಬೇಕು ಈ ಥರ. ಅಂದರೆ ಒಂದೆರಡು ದಿನ ಮ ಸಂಪಾಗಿ ತಿನ್ಬೋದು ಮಟನ್ನು. ನೋಡಿ ಹೆಂಗಿದೆ ಅಂದರೆ ಮಟನ್ನು ಎಳೆ ಮರಿ ಕುರಿದು ನೋಡಿ, ನಲ್ಲಿ ಮೂಳಿಗಳು ಹೆಂಗಿದಾವೆ. ಹ್ಞೂ ಈ ನೋಡಿ ಎಷ್ಟು ನಿಮಿಷ.
ಸ್ಟಾರ್ಟ್.
ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಅರ್ಧ ಮಸಾಲ ಹಾಕೊಂತ ಇದ್ದೀನಿ.
ಹ್ಮ್
ನೋಡಿ ಸ್ನೇಹಿತರೆ, ಮಸಾಲ ಹಾಕ್ಕೊಂಡು ಮಿಶ್ರಣ ಮಾಡ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಮಸಾಲ ಗಟ್ಟಿ ಮಸಾಲದಲ್ಲಿ ಚೆನ್ನಾಗಿ ಅದು ಹಿಡಿಯೋವರೆಗೂ ಬೇಯಬೇಕು. ಬೇಯ್ದಾದ್ಮೇಲೆ ನೀರು ಹಾಕ್ಕೊಳ್ಳೋಣ.
ಕೊಯ್ಲಿ.
ನೋಡಿ ಸ್ನೇಹಿತರೆ, ಈಗ ಮಟನ್ ಮಸಾಲ ಚೆನ್ನಾಗಿ ಹಿಡ್ದೈತೆ, ಅದಕ್ಕಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮಟನ್ಗೆ ಚೆನ್ನಾಗಿ ಮಸಾಲೆ ಹಿಡ್ದೈತೆ. ಈಗ ನೀ ನೀರನ್ನು ಹಾಕ್ಕೊಳ್ತೀನಿ. ತುಂಬ ರುಚಿಕರವಾಗಿ ಬರ್ತಾ ಇರ್ತೈತೆ, ನೋಡ್ತಾ ಇರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಒಂದು ಎರಡು ಲೀಟ್ರು ನೀರು ಹಾಕ್ಕೊಳ್ಬೇಕು. ಸ್ನೇಹಿತರೆ, ಒಂದು ಎರಡು ಲೀಟ್ರ್ ಹಾಕ್ಕೊಂತೀನಿ. ಎರಡು ಕೆ ಜಿ ಮಟನ್ ಸಾರಿಗೆ ಎರಡು ಲೀಟ್ರ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಎಳೆ ಮಾಂಸ ಅಲ್ವಾ, ಅದಕ್ಕೆ ಎರಡು ಲೀಟ್ರ್ ನೀರು ಹಾಕ್ಕೊಂಡಾಯ್ತು. ಇನ್ನು ಬೆಂದಾದ್ಮೇಲೆ ವೀಕ್ಷಕರೇ ಮುಂದುವರಿಸ್ತಾ ಇರ್ತೀನಿ. ಹ್ಞೂ ಆಯ್ತು ಸ್ನೇಹಿತರೆ, ಇವಾಗ ಚಿಕನ್ ಸಾರಿಗೆ ಒಂದು ಕೆ ಜಿ ಚಿಕನ್ ಸಾರು ಹುಡುಗರ್ಗೆ ಮಾಡಿಕೊಡ್ತಾ ಇದ್ದೀನಿ. ಕರಿಬೇವಿನ ಎಲೆ ಹಾಕ್ಕೊಂಡಿದ್ದೀನಿ. ಆನಿಯನ್ ಹಾಕೊಂತಾ ಇದ್ದೀನಿ. ಈಗ ಹಾಕೊಂಡಾದ್ಮೇಲೆ ಆಮೇಕಿನ ಮಸಾಲ ಇದ್ದ ಮಾಡ್ಕೊತೀನಿ. ನೋಡಿ ಸ್ನೇಹಿತರೆ, ಸುಂಡ್ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಬೆಂದಾಗಿದೆ. ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಒಂದು ಕೆ ಜಿ ಚಿಕನ್ಗೆ ಇಷ್ಟು ಹಾಕ್ಕೊಂಡಿದ್ದೀನಿ. ಮುಂದುವರಿಸ್ತಾ ಇರ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ರೈತ ಬಾಂಧವರೇ, ಒಂದು ಕೆ ಜಿ ಚಿಕನ್ನು ಫ್ರೈ ಮಾಡ್ತಾ ಇದ್ದೀವಿ. ಮಟನ್ ಸಾರು ಆ ಕಡೆ ಬೇಯ್ತಾ ಐತೆ, ಈ ಕಡೆ ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮಸಾಲ ಹಾಕೊಂತಾ ಇದ್ದೀನಿ ಚಿಕನ್ ಚಾಪ್ಸ್ಗೆ. ಹುಡುಗರಿಗೆ ಚಿಕನ್ ಚಾಪ್ಸ್ ಮಾಡಿಕೊಡ್ತಾ ಇದ್ದೀನಿ. ಹ್ಞೂ
ಸ್ಟಾರ್ಟ್. ಹ್ಮ್
ವಾ ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ತುಂಬಾನೇ ಮಟನ್ನು ರೆಡಿಯಾಗಿ ಬೆಂದ್ಬಿಟ್ಟೈತೆ. ನೋಡಿ ಮಟನ್ನು ಚೆನ್ನಾಗಿ ಬೆಂದೈತೆ ಆಗಲೇ. ಬನ್ನಿ ಸ್ನೇಹಿತರೆ, ತಿನ್ನೋಣ. ಹ್ಞೂ ನೋಡಿ ಹೆಂಗಿದೆ ಮಟನ್ನು, ವಂಡರ್ಫುಲ್ ವಂಡರ್ಫುಲ್ ಆಗಿದೆ. ಮುಂದುವರಿತಾ ಇರ್ತೈತೆ, ನೋಡ್ತಾ ಇರಿ ವೀಕ್ಷಕರೇ.
ಹ್ಮ್
ನೋಡಿ ಸ್ನೇಹಿತರೆ, ಮುದ್ದೆ ಮಾಡ್ತಾ ಇದ್ದೀನಿ ಈಗ. ಮಟನ್ ಸಾರು, ಯುಗಾದಿ ಕರಿ ಹಬ್ಬಕ್ಕೆ ಮಟನ್ ಸಾರಿಗೆ ಮುದ್ದೆ ಇರಲೇಬೇಕು ನಮ್ಮ ಕುಂಚಿಟಿಗರು ಸಮುದಾಯದವ್ರಿಗೆ. ಅದಕ್ಕೆ ಮುದ್ದೆ ಮಾಡ್ತಾ ಇದ್ದೀನಿ. ಮುದ್ದೆ ಮಾಡಿ ಹೇಗಿತ್ತು ಟೇಸ್ಟು ಅಂತ ಹೇಳ್ತೀನಿ, ನೋಡ್ತಾ ಇರಿ ವೀಕ್ಷಕರೇ.
ಹಾಯ್ ಗೈಸ್, ವೀಕ್ಷಕರೇ, ಈಗ ರಾಗಿ ಮುದ್ದೆ ರೆಡಿ ಆಯಿತು, ಮಟನ್ ಊಟನೂ ರೆಡಿಯಾಗಿದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಯುಗಾದಿ ಹಬ್ಬದ ಕರಿ ಮಟನ್ ಊಟ ಹೇಗಿದೆ ಸವಿಯನ ಬನ್ನಿ, ಬೇಟಿಂಗ್ ಮಾಡೋಣ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಅಡಿಕೆ ಪಟ್ಟೆ ಎಲೆಯಲ್ಲಿ ಸಾರು ಬಿಟ್ಕೊಂಡಿದ್ದೀನಿ. ಈಗ ಊಟ ಮಟನ್ ಸಾರು ರೆಡಿಯಾಗಿದೆ. ಊಟಕ್ಕೆ ಕುತ್ಕೊಳ್ಳೋದು, ಊಟ ಮಾಡೋದು ಸ್ನೇಹಿತರೆ. ಈಗಾಗಲೇ ನಾನ್ ವೆಜ್ ಊಟ ರೆಡಿಯಾಗಿದೆ, ನೋಡ್ತಾ ಇರಿ ವೀಕ್ಷಕರೇ. ವೀಕ್ಷಕರೇ, ಈಗ ಟೇಸ್ಟ್ ಮಾಡ್ತಾ ಇದ್ದೀನಿ. ಮಟನ್ ಸಾರು ರೆಡಿಯಾಗಿದೆ, ಊಟ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ರೈತ ಬಾಂಧವರೇ, ಕುಟುಂಬಸ್ಥರೇ. ವಂಡರ್ಫುಲ್ ಆಗಿದೆ ಸ್ನೇಹಿತರೆ, ಚೆನ್ನಾಗಿದೆ. ಊಟ ಮಾಡೋಣ ಬನ್ನಿ. ಹ್ಞೂ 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 ವೀಕ್ಷಕರೇ, ಮಟನ್ನು ರೆಡಿಯಾಗಿ ಬೆಂದಿದೆ ನೋಡಿ, ಏನು ಸೂಪರಾಗಿ ಬೆಂದಿದೆ. ಈಗ ರೆಡಿಯಾಗಿದೆ, ನಾವು ಊಟ ಮಾಡ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ. ಹಾಗೆ ಕೆಳಗೆ ಬಂದ್ಬಿಡು, ಹಂಗೆ ಬರ್ತವ. ಹಾಂ, ಹಾಗೆ ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಅಡಿಕೆ ಪಟ್ಟೆ ಊಟ. ಹಳ್ಳಿ ಕಡೆಯಿಂದ ತಂದಿರುವಂಥ ಊಟ ಅಡಿಕೆ ಪಟ್ಟೆ ಚೆನ್ನಾಗಿ ಬೆಂದಿದೆ. ಊಟ ಮಾಡ್ತಾಯಿದ್ದೀವಿ, ಬನ್ನಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.